ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ಮತ್ತೊಂದು ಸಾರಿ ಬಿತ್ತುವನ ಸಮಯ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಬಯಸ್ತಾ ಇದ್ದಾನೆ. ಈ ದಿನ ಸಭೆಗಳಲ್ಲಿರುವಂಥ ಅನೇಕ ದೇವ ಮಕ್ಕಳು ಅಥವಾ ಸಭೆಯಲ್ಲಿರುವಂಥ ಯೌವನಸ್ಥರು ಆತ್ಮಿಕವಾಗಿ ತಣ್ಣಗಾಗುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸೊ ದೇವರ ಬರೋಣ ಸಮೀಪಿಸ್ತಾ ಇದ್ದಾಗೆಲ್ಲ ದೇವ ನಂಬಿರುವಂಥ ಮಕ್ಕಳಾಗಿರುವಂಥ ನಮ್ಮಲ್ಲಿ ಭಕ್ತಿ ಕಡಿಮೆ ಆಗ್ತಾ ಇದೆ. ಮುಂಚೆ ಮಾಡ್ತಿದ್ದಂಥ ಪ್ರಾರ್ಥನೆ ಈಗಿಲ್ಲ. ಮುಂಚೆ ಧ್ಯಾನಿಸ್ತಿದ್ದಂಥ ವಾಕ್ಯ ಧ್ಯಾನ ಈಗ ಇಲ್ಲ. ಮುಂಚೆ ದೇವರನ್ನ ಆರಾಧಿಸುವಂತಹ ಆ ಸ್ಥಿತಿ ಇವಾಗ ಇಲ್ಲ. ಏನ್ ನಡೀತಾ ಇದೆ ಈ ಸಭೆಗಳಲ್ಲಿ? ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟಿರುವಂಥ ನಾವು, ಆತ್ಮೀಕವಾಗಿ ಬಲವಂತರಾಗಿ ಮುಂದೆ ಸಾಗಬೇಕಾಗಿರುವಂಥ ನಾವು ಆತ್ಮೀಕವಾಗಿ ಬಲಹೀನರಾಗೋದಕ್ಕೆ ಕಾರಣ ಏನು ಅಂತಂದ್ರೆ, ಸೈತಾನನ ಒಂದು ಕುತಂತ್ರವನ್ನ ತಂದಾಕಿದ್ದಾನೆ ಸಭೆಯಲ್ಲಿ. ಆ ಕುತಂತ್ರ ಏನು ಅಂತಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಬಲಹೀನನಾಗಿದ್ದಾನೆ ಸಭೆಯಲ್ಲಿ ಅಂದ್ರೆ, ಆ ಬಲಹೀನತೆಯನ್ನ ಸೈತಾನು ಪದೇ ಪದೇ ನೆನಪು ಮಾಡಿ, ಪದೇ ಪದೇ ನೆನಪು ಮಾಡಿ ಅವನನ್ನು ಸಂಪೂರ್ಣವಾಗಿ ಬಲಹೀನನಾಗಿ ಮಾಡಿ ಇನ್ನು ಎದ್ದೇಳಕ್ಕೆ ಬರಲಾರ್ದಂಥ ಪರಿಸ್ಥಿತಿಯಲ್ಲಿ ತಂದು ಆತ್ಮೀಕ ಬಲಹೀನರನ್ನಾಗಿ ಮಾಡ್ತಾ ಇದ್ದಾನೆ. ಸೊ ದೇವರ ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಿನ್ನ ಪುರಾತನವಾದದ್ದೆಲ್ಲ ಗತಿಸಿ ಹೋಯಿತು, ಈಗ ಯಾವನಾದ್ರೂ ಕ್ರಿಸ್ತನಲ್ಲಿ ಇದ್ರೆ ಅವನು ನೂತನ ಸೃಷ್ಟಿ. ಆದ್ರೆ ಸೈತಾನನು ಮಾಡುವಂಥ ಒಂದು ಕೆಲಸ ಏನು ಅಂತಂದ್ರೆ, ದೇವರನ್ನು ನಂಬಿ ರಕ್ಷಕನಾಗಿ ಯೇಸು ಕ್ರಿಸ್ತನ ಅಂಗೀಕಾರ ಮಾಡಿ ದೀಕ್ಷಾಸ್ನಾನ ತೆಗೆದುಕೊಂಡು ಏನೋ ತಿಳಿದು ತಿಳಿಲಾರ್ದಂತೆ ಯಾವುದೋ ಒಂದು ಚಿಕ್ಕ ಪುಟ್ಟ ಯಾವುದೊಂದು ಬಲಹೀನತೆಯಲ್ಲಿ ಬಿದ್ದಾಗ ಸೈತಾನ್ ನಮ್ಮ ಕಿವಿಯಲ್ಲಿ ಊದಂತ ವಿಷಯ ಏನು ಅಂತಂದ್ರೆ, ಆಯ್ತು ನೀನು ಬಲಹೀನನು, ಈ ಬಲಹೀನತೆಯಿಂದ ನೀನು ಮೇಲೆ ಎದ್ದೇಳಕ್ಕೆ ಸಾಧ್ಯನೇ ಇಲ್ಲ. ಯಾವಾಗ ಸೈತಾನನು ನಮ್ಮ ಬಲಹೀನತೆಗಳನ್ನು ನಮ್ಮ ಕಿವಿಯಲ್ಲಿ ಅನುರಣಿಸ್ತಾ ಹೇಳ್ತಾ ಬರ್ತಾನೋ ಅವುಗಳಿಗೆ ಕಿವಿಗೊಟ್ರೆ ಖಂಡಿತ ನಿನ್ನ ಆತ್ಮೀಯತೆ ಅಟರ್ ಫ್ಲಾಪ್, I mean ಆತ್ಮೀಯತೆ ತುಂಬ ನಷ್ಟವಾಗಿ ಹೋಗುತ್ತೆ. ಆ ಸಂದರ್ಭದಲ್ಲಿ ನಾವು ಸೈತಾನಿಗೆ ಹೇಳ್ಬೇಕಾಗಿರೋ ಮಾತೇನು ಅಂತಂದ್ರೆ, ಹೌದು ನನಗೆ ಗೊತ್ತಿಲ್ಲದಂತೆ ತಪ್ಪು ಮಾಡಿದ್ದಾನೆ, ಗೊತ್ತಿಲ್ಲದಂತೆ ಯಾವುದೋ ಪಾಪ ಮಾಡಿದ್ದಾನೆ, ದೇವರು ಕ್ಷಮಿಸ್ತಾನೆ, ತಿಳಿಲಾರ್ದೆ ಮಾಡಿರುವಂತೆಲ್ಲ ತಪ್ಪುಗಳಿಗೆ ದೇವರು ಕ್ಷಮಾಪಣೆ ಕೊಡೋದಕ್ಕೆ ಆತನ ರಕ್ತ ಸಿದ್ಧವಾಗಿದೆ, ಆತನ ಸನ್ನಿಧಾನದಲ್ಲಿ ನಾನು ಮೊಣಕಾಲೂರಿ ಪ್ರಾರ್ಥಿಸ್ತಾನೆ. ಹೌದು, ದಾವೀದನನ್ನು ತಿಳಿದು ತಿಳಿದು ಕೂಡ ಅವನು ತಪ್ಪು ಮಾಡಿದನು, ವ್ಯಭಿಚಾರ ಮಾಡಿದನು, ಕೊಲೆಗಡಕನಾದನು, ಆದರೂ ದೇವರು ಕ್ಷಮಿಸಿದಾನೆ, ನಾನಂತೂ ಅಂತ ದೊಡ್ಡ ತಪ್ಪು ಮಾಡಿಲ್ಲ, ಖಂಡಿತವಾಗಿ ನನ್ನ ಕ್ಷಮಿಸ್ತಾನೆ ಅಂತೇಳಿ ವಾಕ್ಯಾನುಸಾರ ಒಂದ್ಸಾರಿ ಯೋಚನೆ ಮಾಡಿದ್ರೆ ದೇವರು ನಿನ್ನನ್ನು ಬಲಪಡಿಸ್ತಾನೆ.
ಆದ್ರೆ ಇವತ್ತು ಅನೇಕ ಯೌವನಸ್ಥರಲ್ಲಿ, ಅನೇಕ ದೇವ ನಂಬಿರುವಂಥ ಮಕ್ಕಳಲ್ಲಿ ಕಂಡು ಬರುವ ಒಂದು ವಿಷಯ ಏನು ಅಂತಂದ್ರೆ, ಬಲಹೀನತೆಯನ್ನ ಮಾತಾಡಿ ಮಾತಾಡಿ, ಬಲಹೀನತೆಗಳನ್ನ ನೆನಪು ಮಾಡಿಕೊಂಡು ಮಾಡಿಕೊಂಡು, ಸೈತಾನ ಹೇಳಿರುವಂಥ ಮಾತನ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಇವತ್ತು ದೇವರಿಂದ ತುಂಬಾ ದೂರವಾಗಿ ಹೋಗ್ತಾ ಇದ್ದಾರೆ. ವಾಕ್ಯದಲ್ಲಿ ಏನಂತ ಬರೆದಿದೆ? ಜ್ಞಾನೋಕ್ತಿಗಳು 24:16, 24ನೇ ಜ್ಞಾನೋಕ್ತಿಗಳು 16ನೇ ವಚನ ಹೀಗೆ ಬರೆದಿದೆ, ಶಿಷ್ಟನು 7 ಸಾರಿ ಬಿದ್ದರೂ ಮತ್ತೆ ಏಳುವನು. Hallelujah, hallelujah. So ದೇವರ ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಒಬ್ಬ ನೀತಿವಂತನು ಸದ್ಧರ್ಮಿಯಾಗಿ ಬದುಕುವುದಕ್ಕೆ ತೀರ್ಮಾನಿಸಿರುವವನು, ಅವನು 7 ಸಾರಿ ಬಿದ್ದರು ಎದ್ದೇಳ್ತಾನೆ ಇರ್ತಾನೆ. ಒಂದ್ ಸಾರಿ ಬಿದ್ದ ಎದ್ದೇಳ್ದ, ಎರಡನೇ ಸಾರಿ ಬಿದ್ದ ಎದ್ದೇಳ್ದ. ಯಾಕೆ ಅವನಿಗೆ ಎದ್ದೇಳೋ ಸ್ವಭಾವ ಅಂತಂದ್ರೆ, ಹೌದು ನಾನು ಬಿದ್ದಿರೋದಕ್ಕಾಗಿ ಕರೆಯಲ್ಪಟ್ಟಿಲ್ಲ, ಎದ್ದೇಳಿ ದೇವರಿಗಾಗಿ ಪ್ರಕಾಶಿಸುವುದಕ್ಕಾಗಿ ಕರೆಯಲ್ಪಟ್ಟಿದ್ದಾನೆ ಅಂತೇಳಿ ಆ ಬಲಹೀನತೆಯನ್ನು ಬಿಟ್ಟು ಎದ್ದೇಳೋದಕ್ಕೆ ಅವನು ಸಿದ್ಧನಾಗ್ತಾನೆ. ಆದ್ರೆ ಇವತ್ತು ನಾವು ಒಂದು ಸಾರಿ ಪಾಪ ಮಾಡಿದ್ರೆ, ತಿಳಿಲಾರ್ದೋ ಮಾಡಿದ್ರೆ, ಅದೇ ಪಾಪಗಳನ್ನ ಯೋಚನೆ ಮಾಡಿ ಮಾಡಿ ಪದೇ ಪದೇ ಅಲ್ಲೇ ಇದ್ದು ಆತ್ಮಿಕವಾಗಿ ದೇವರಿಂದ ದೂರ ಹೋಗ್ತಾ ಇದ್ದೇವೆ. ಅದಕ್ಕಾಗಿ ದೇವರಾತ್ಮ ನಮ್ಮ ಜೊತೆ ಮಾತಾಡ್ತಾ ಇದ್ದಾನೆ. ಒಂದು ವೇಳೆ ತಿಳಿದೋ ತಿಳಿಲಾರ್ದೋ ಅಂತ ಮಾಡಿರುವಂಥ ತಪ್ಪುಗಳು ನಿನ್ನ ಪದೇ ಪದೇ ಕಾಣಿಸ್ತಾ ಇದ್ರೆ ದೇವರಾತ್ಮನ ಹೇಳ್ತಾ ಇದ್ದಾನೆ, ಆ ತಪ್ಪುಗಳನ್ನು ಕ್ಷಮಿಸುವುದಕ್ಕೆ ಯೇಸುವಿನ ರಕ್ತ ಸಿದ್ಧವಾಗಿದೆ. ನಿನ್ನ ತಪ್ಪುಗಳನ್ನು ಕ್ಷಮಿಸಿ ಆತನು ನಿನ್ನನ್ನು ಎದ್ದೇಳುವಂತೆ ಮಾಡ್ತಾನೆ. ಮತ್ತೆ ನಿಮ್ಗೊಂದು ಉದಾಹರಣೆ ಹೇಳ್ತಾನೆ, ಚೆನ್ನಾಗಿ ಕೇಳಿಸ್ಕೊಳ್ಳಿ, ತುಂಬಾ ಸುಲಭವಾಗಿ ಅರ್ಥ ಆಗೋ ಥರ. ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳಾಗಿರ್ತವೆ ನಮ್ಮೆಲ್ಲರಿಗೂ. ಆಕ್ಸಿಡೆಂಟ್ಗಳಾಗಿಲ್ಲ ಅಂದ್ರೂ ಕೂಡ ಎಲ್ಲೋ ಗಾಡಿ ಕಲಿಯುವಾಗೋ ಅಥವಾ ಸೈಕಲ್ ಕಲಿಯುವಾಗೋ ಬಿದ್ದಿರ್ತವೆ. ಯೋಚನೆ ಮಾಡಿ, ಒಂದು ವೇಳೆ ನಿನಗೆ ಗಾಡಿ ಓಡಿಸ್ತಾ ಹೋಗ್ತಾ ಇದೆಯಾ, ರೋಡ್ ಮಧ್ಯದಲ್ಲಿ ಯಾವುದೋ ಒಂದು ಸ್ವಲ್ಪ ಸ್ಕಿಡ್ ಆಗಿನೋ ಮತ್ತು ಯಾವುದೊಂದು ಗಾಡಿ ತಗಲಿನೋ ರೋಡ್ ಮೇಲೆ ಬಿದ್ರಿ, ಏನು ಮಾಡ್ತೀರ ನೀವು? ರೋಡ್ ಮೇಲೆ ಬಿದ್ದ ತಕ್ಷಣವೇ ಎದ್ದೇಳ್ತೀರ ನೀವು. ಯಾಕೆ ಎದ್ದೇಳ್ತೀರ ನೀವು? ಎದ್ದೇಳ್ಬೇಕನ್ನೋಂಥ ಮನಸ್ಸು ಯಾಕೆ ಬರ್ತದೆ ನಿಮಗೆ? ರೋಡ್ ಮೇಲೆ ಬಿದ್ದ ತಕ್ಷಣ ಎದ್ದೇಳುವಂಥ ಮನಸ್ಸು ಎದ್ದೇಳೇ ಬಿಡ್ತೀರ ನೀವು. ಯಾಕೆ ಅಂತಂದ್ರೆ, ನಾನು ಇದೇ ರೋಡ್ ಮೇಲೆ ಇದ್ರೆ ಖಂಡಿತ ಇನ್ನೊಂದು ಪ್ರಮಾದ ನನಗೆ ಕಾಡಿದೆ ಅಂತೇಳಿ. ಈಗ ಸುಮ್ಮನೆ ಬಿದ್ದಿದ್ದೇನೆ, ಕಾಲು ತೆರ್ಕೊಂಡಿದೆ, ಇಲ್ಲೇ ಇದ್ದರೆ ಖಂಡಿತವಾಗಿ ಹಿಂದೆ ಲಾರಿ ಬರುತ್ತೋ ಬಸ್ ಬರುತ್ತೋ ಗೊತ್ತಿಲ್ಲ, ಅದು ಖಂಡಿತವಾಗಿ ನನ್ನ ಜೀವಕ್ಕೆ ಅಪಾಯ. ಈಗ ಅರ್ಥ ಆಗಿರುತ್ತೆ ನಿಮಗೆ. ಸಣ್ಣ ಪುಟ್ಟ ಬಲಹೀನತೆಗಳಲ್ಲಿ ಪಾಪ ಮಾಡಿದಾಗ ಅಲ್ಲಿಂದ ಎದ್ದೇಳದೆ ಹೋದ್ರೆ ಖಂಡಿತವಾಗಿ ಸೈತಾನನು ನಿನ್ನ ಅದೇ ಪಾಪದಲ್ಲಿ ಇರುವಂತೆ ಮಾಡಿ ಮುಂದೊಂದು ದಿನ ನಿನ್ನ ಪಾಪದ ಜೀವಿತದಲ್ಲಿನೇ ಇರಿಸಿ ಶಾಪವನ್ನು ಅನುಭವಿಸುವಂತೆ ಮಾಡ್ತಾನೆ, ಆತ್ಮೀಕ ಭ್ರಷ್ಟರನ್ನಾಗಿ ಮಾಡಿಬಿಡ್ತಾನೆ. ಅದಕ್ಕಾಗಿ ದೇವರಾತ್ಮ ಹೇಳುವಂಥ ವಿಷಯ ಏನು ಅಂತಂದ್ರೆ, ಈ ಮೇ ಬಿ ನೀನು ಯಾವುದೋ ತಿಳಿಲಾರ್ದ ಒಂದು ಪಾಪ ಮಾಡಿರ್ಬೋದೇನೋ, ಹೋಗ್ಲಿ, ತಿಳಿದು ತಿಳಿದು ಮಾಡಿರ್ಬೋದೇನೋ, ಅನಂತರ ಪಶ್ಚಾತ್ತಾಪದ ಮನಸ್ಸು ನಿನಗೆ ಬಂದಿದೆಯೇನೋ. ದೇವರ ಆತ್ಮ ಹೇಳ್ತಾ ಇದ್ದಾನೆ, ಎದ್ದೇಳ್ಬಿಡು ಅಲ್ಲಿಂದ. ದೇವರೇ, ನನಗೆ ಗೊತ್ತಿಲ್ಲದೆ ತಪ್ಪು ಮಾಡಿದೆ, ನನ್ನ ಕ್ಷಮಿಸು ಅಂತೇಳಿ ಅಲ್ಲಿಂದ ಎದ್ದೇಳು. ಯಾಕೆ ಗೊತ್ತಾ? ನೀನು ಎದ್ದೇಳದೆ ಹೋದ್ರೆ ಖಂಡಿತವಾಗಿ ರೋಡ್ ಮೇಲೆ ಸ್ವಲ್ಪ ಸ್ಕಿಡ್ ಆಗಿ ಬಿದ್ದಿರೋ ಗಾಡಿಯಲ್ಲಿ ಒಬ್ಬ ವ್ಯಕ್ತಿ ಎದ್ದೇಳದೆ ಹೋದ್ರೆ ಹಿಂದೆ ಮತ್ತೆ ದೊಡ್ಡ ಪ್ರಮಾದ ಹೇಗೆ ಕಾಡುತ್ತೋ, ನಿನ್ನ ಜೀವನದಲ್ಲಿ ಕೂಡ ಬಿದ್ದಿರೋ ಪಾಪದಿಂದ ಎದ್ದೇಳದೆ ಹೋದ್ರೆ, ಈ ದಿನ ದೇವರಾತ್ಮ ನೇರವಾಗಿ ನಿನ್ನ ಜೊತೆ ಮಾತಾಡ್ತಾ, ನೀನು ಈ ವಾಕ್ಯವನ್ನ ಎಲ್ಲಿಂದ ಕೇಳಿಸ್ಕೊಳ್ತಾ ಇದ್ರು ಕೂಡ ಎದ್ದೇಳುವಂಥ ಸ್ವಭಾವ ನಿನ್ನಲ್ಲಿ ಬರ್ಬೇಕೀಗ. ಒಂದು ವೇಳೆ ಎದ್ದೇಳೋದಕ್ಕೆ ಮನಸ್ಸಾಗಿಲ್ಲ ಅಂದ್ರೆ ಖಂಡಿತ ಸೈತಾನನು ಇದಕ್ಕಿಂತ ಹೆಚ್ಚಿನ ಪ್ರಮಾದವನ್ನ, ಹೆಚ್ಚಿನ ಅಪಾಯವನ್ನ ತಂದು ನಿನ್ನ ಆತ್ಮೀಯತನ ನುಂಗಿ ಬಿಡ್ತಾನೆ ಅವನು. ಅದಕ್ಕಾಗಿ ಈ ದಿನ ದೇವರೇ ನಾನು ಎದ್ದೇಳ್ತೇನೆ ಅಂತ ಹೇಳು ದೇವರಿಗೆ. ವಾಕ್ಯದಲ್ಲಿ ಹೀಗೆ ಬರೆದಿದೆ, ದಾವೀದನಂತಾನೆ ನಾಶನಕರವಾದ ಗುಂಡಿಯೊಳಗಿಂದ ದೇವರು ನನ್ನನ್ನು ಎತ್ತುತ್ತಾ ಇದ್ದಾನೆ. ಹಲ್ಲೆಲೂಯಾ. ಆತನು ಎದ್ದೇಳಿಸುವುದಕ್ಕೆ ಸಿದ್ಧವಾಗಿದ್ದಾನೆ. ದೇವರಾತ್ಮನು ಕೇಳೋ ಪ್ರಶ್ನೆ, ಪ್ರೀತಿಯ ಸಹೋದರ ಸಹೋದರಿ, ನೀನು ಮಾಡಿರೋ ಪಾಪದಿಂದ ಎದ್ದೇಳುವುದಕ್ಕೆ ನಿನಗೆ ಮನಸ್ಸಿದೆಯಾ? ಇನ್ನೂ ಅದೇ ಪಾಪಗಳಲ್ಲಿ ಇರ್ತೀಯ? ಒಂದು ವೇಳೆ ನೀನು ಇನ್ನೂ ಅದೇ ಪಾಪದಲ್ಲಿ ಇರ್ತೀಯ ಅಂದ್ರೆ ಖಂಡಿತ ನಿನ್ನ ಜೀವನ, ಆತ್ಮೀಕವಾದ ಬದುಕು ನಾಶನಕ್ಕೆ ನಡೆದೋಗುತ್ತೆ. ಅದಕ್ಕಾಗಿ ನೀತಿವಂತನು ಎಷ್ಟು ಸಾರಿ, 7 ಸಾರಿ ಬಿದ್ದರೆ ಎದ್ದೇಳ್ತಾನಂತ ವಾಕ್ಯ ಇದೆ. ಎದ್ದೇಳಿ ಇವತ್ತು. ಸೊ ವಾಕ್ಯವನ್ನು ಕೇಳಿಸ್ಕೊಳ್ಳೋ ನೀವೆಲ್ಲೇ ಇದ್ರು ಒಂದು ನಿಮಿಷ ಕಣ್ಮುಚ್ಚಿ, just I want to pray. ನಮ್ಮನ್ನು ಬಹಳವಾಗಿ ಪ್ರೀತಿಸುವ ಪರಲೋಕದ ತಂದೆ, ತಿಳಿದೋ ತಿಳಿಲಾರ್ದಂಥ ಸ್ವಾಮಿ ಮಕ್ಕಳು ಪಾಪದಲ್ಲಿ ಬಿದ್ದು ಎದ್ದೇಳುವಂಥ ಮನಸ್ಸು ಬರಲಾರ್ದಂತೆ ಬಲಹೀನವಾಗಿ ಆತ್ಮೀಯ ಜೀವಿತದಲ್ಲಿ ಸಾಗ್ತಾ ಇದೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ, ಪರಿಶುದ್ಧಾತ್ಮನ ಶಕ್ತಿ ಈ ಸಮಯದಲ್ಲಿ ಈ ಮಕ್ಕಳನ್ನ ಎದ್ದೇಳುವಂಥ ಸ್ವಭಾವದಿಂದ ತುಂಬಿಸಲಿ ಯೇಸು ನಾಮದಲ್ಲಿ. ನಿನಗಾಗಿ ನೀತಿವಂತರಾಗಿ ಬಲವಾಗಿ ಬದುಕಬೇಕಾಗಿರುವಂಥ ಈ ಬದುಕುಗಳಿಗೆ ಸ್ವಾಮಿ, ಬಿದ್ದಿರುವಂಥ ಸ್ಥಿತಿಯಿಂದ ಎದ್ದೇಳಿಸುವಂಥ ಪವಿತ್ರಾತ್ಮನೇ ನೀವು ಆದುಕೊಂಡು ಈ ಸಮಯದಲ್ಲಿ ಇವರನ್ನ ಎದ್ದೇಳಿಸಿ ಸ್ವಾಮಿ, ಪ್ರಕಾಶ ಕೃಪೆ ಕೊಡು ಸ್ವಾಮಿ, ನಿನ್ನ ನಾಮಕ್ಕೆ ಸ್ತೋತ್ರ. ಆ ಪ್ರಕಾಶ ಸ್ವಾಮಿ ಇವರ ಮೇಲೆ ಇಳಿದು ಬರಲಿ ಯೇಸು ನಾಮದಲ್ಲಿ. ನೀವು ಹಾಗೆ ಮಾಡಿದ್ರೆ ಎಂಬುದನ್ನು ನಂಬುತ್ತೇವೆ. ಮಹಿಮೆ ನಿಮಗೆ. ಯೇಸುವಿನ ಹೆಸರಲ್ಲಿ ಪ್ರಾರ್ಥಿಸಿ ಬೇಡುವಂದಿದ್ದೇವೆ ತಂದೆ, ಆಮೇನ್, ಆಮೇನ್.